ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that, but ಸ್ವಲ್ಪ ತಿಳ್ಕೊಳ್ಳಿ, ಇರಲಿ.
ನಿಮ್ಮ ನಟ್ಟು ಬೋಲ್ಟುಗಳನ್ನೆಲ್ಲ ಟೈಟ್ ಮಾಡೋದು ನನಗೆ ಗೊತ್ತು ಅಂತ D C M D K Shivakumar open ಆಗಿ ವಾರ್ನಿಂಗ್ ಕೊಡ್ತಾ ಇದ್ರೆ ಚಿತ್ರರಂಗದವರು ಸೈಲೆಂಟ್ ಆಗಿ ನೋಡ್ತಾ ಇದ್ರು. ಡಿ ಕೆ ಆ ರೀತಿ ಹೇಳುವಾಗ ವೇದಿಕೆಯಲ್ಲಿ ಶಿವಣ್ಣ ಕೂಡ ಇದ್ರು, ರಾಯಭಾರಿಯಾಗಿರೋ ಕಿಶೋರ್ ಕೂಡ ಇದ್ರು. ಯಾರಿಗೂ ಕೂಡ ಡಿ ಕೆ ಹೇಳ್ತಿರೋದು ತಪ್ಪು ಅನ್ನಿಸಲಿಲ್ಲ. ಆ ವಿಷಯ ಸೈಡಿಗೆ ಇಟ್ಟು ನೋಡಿದರೆ ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣವಾಗಿರೋದು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ sadhu kokila ಮಾಡಿರೋ ಎಡವಟ್ಟುಗಳು. ಆ ಎಡವಟ್ಟುಗಳಿಂದ ಚಲನಚಿತ್ರ ರಂಗದವರೇ ಚಿತ್ರೋತ್ಸವದಿಂದ ದೂರ ಉಳ್ಕೊಂಡಿದ್ದಾರೆ. ಅದು ಡಿ ಕೆ ಸಾಹೇಬರಿಗೆ ಗೊತ್ತೇ ಇಲ್ವಾ? ಗೊತ್ತಿದ್ದರೆ ಈ ರೀತಿಯ ನಟ್ಟು ಬೋಲ್ಟು ಟೈಟು ಡೈಲಾಗ್ ಬರ್ತಾ ಇರಲಿಲ್ವಾ ಅನ್ನೋದಂತೂ ಪಕ್ಕ. ಈ ಮಾತಿನಲ್ಲಿ ಡಿ ಕೆ ಇನ್ನೊಂದು ಮಾತು ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದ ಮೇಕೆದಾಟು ಪಾದಯಾತ್ರೆಗೆ ಚಿತ್ರರಂಗದವರು ಬೆಂಬಲ ಕೊಡಲಿಲ್ಲ, ಆಗ ಬಂದವರು sadhu kokila, ದುನಿಯಾ ವಿಜಯ್ ಮಾತ್ರ ಅಂತಾರೆ. ಇನ್ನೂ ಕೆಲವರು ಹೋಗಿದ್ದರು. ಬಹುಶಃ ಡಿ ಕೆಗೆ ಅವರ ಹೆಸರೇ ನೆನಪಿಗೆ ಬಂದಿಲ್ಲವೇನೋ. ಅದು ಬಿಡಿ. ಇಷ್ಟಕ್ಕೂ sadhu kokila ಅವರು ಯಾವುದನ್ನು ಫ್ರೀ ಮಾಡಿಕೊಟ್ಟವರಲ್ಲ, ಮಾಡಿದ ಪ್ರತಿ ಕೆಲಸಕ್ಕೂ ಕಾಸು ಪಡೆದಿದ್ದಾರೆ. ಮೇಕೆದಾಟು ಯೋಜನೆಯ ಹಾಡು ಮಾಡಿಕೊಡೋದಕ್ಕೂ ದುಡ್ಡು ತಗೊಂಡೇ ಮಾಡಿದ್ದಾರೆ. ಪಾದಯಾತ್ರೆಗೆ ಬಂದಿದ್ದಕ್ಕೂ ದಕ್ಷಿಣೆ ಪಡೆದಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿರೋ ಮ್ಯಾಟ್ರು. ಕೆಪಿಸಿಸಿ ಅಧ್ಯಕ್ಷರಾಗಿದ್ದ ಡಿ ಕೆಗೆ ಅದು ಮರೆತೇ ಹೋಯ್ತಾ ಗೊತ್ತಿಲ್ಲ. ಆದರೆ ಡಿ ಕೆ ಹೇಳಿದ್ದ ಮಾತುಗಳಿಂದ ಒಂದಂತೂ ಸ್ಪಷ್ಟವಾಗಿದೆ. sadhu kokila ಅವರಿಗೆ ಅಕಾಡೆಮಿ ಅಧ್ಯಕ್ಷ ಸ್ಥಾನ ಸಿಕ್ಕೋದಕ್ಕೆ ಚಲನಚಿತ್ರರಂಗದಲ್ಲಿ ಮಾಡಿದ ಸೇವೆಯೋ ಮತ್ತೊಂದು ಕಾರಣ ಅಲ್ಲ, ಮೇಕೆದಾಟು ಪಾದಯಾತ್ರೆಗೆ ದಕ್ಷಿಣೆ ತಗೊಂಡು ಮಾಡಿದ ಕೆಲಸಕ್ಕೆ ಸಿಕ್ಕ ದೊಡ್ಡ ದಕ್ಷಿಣೆ ಅನ್ನೋದು ಖಚಿತವಾಗಿದೆ.
ಈ ಆ್ಯಕ್ಟ್ರುಗಳು ಇವರೆಲ್ಲ ಕೆಲವರೆಲ್ಲ ಬಳಸ್ಕೊಳ್ತಾರೆ, ಆಮೇಲೆ ಆಮೇಲೆ ಬಿಸಾಕ್ತಾರೆ. ಸೊ ಹಂಗೆ ತಿಳ್ಕೊಳಕ್ ಹೋಗ್ಬಿಡಿ. ಅಷ್ಟಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಫಸ್ಟು ಸಾಧು ಕೋಕಿಲಾಗೆ ಅಧ್ಯಕ್ಷರು ಮಾಡಬೇಕು ಅಂತ ನಾನು ಚೀಫ್ ಮಿನಿಸ್ಟರ್ ಇಬ್ಬರು ಮಾತಾಡಿಕೊಂಡು ಅವ್ರಿಗೊಂದು ಅವಕಾಶವನ್ನು ಗೌ ಗುರುತಿಸ್ಬೇಕು. ನಮ್ಮ ಕಷ್ಟ ಕಾಲದಲ್ಲಿ ಯಾರು ನಿಂತ್ಕೊಂಡಿರ್ತಾರೆ ಅವ್ರು ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಅವ್ರಿಗೆ ನಾವು ಅಧ್ಯಕ್ಷರಾಗಿ ನಾವು ಮಾಡಿದ್ದೇವೆ.
ಚಲನಚಿತ್ರರಂಗದಲ್ಲಿ ಮಾಡಿದ ಸೇವೆಯೋ ಮತ್ತೊಂದು ಕಾರಣ ಅಲ್ಲ, ಮೇಕೆದಾಟು ಪಾದಯಾತ್ರೆಗೆ ದಕ್ಷಿಣೆ ತಗೊಂಡು ಮಾಡಿದ ಕೆಲಸಕ್ಕೆ ಸಿಕ್ಕ ದೊಡ್ಡ ದಕ್ಷಿಣೆ ಅನ್ನೋದು ಖಚಿತವಾಗಿದೆ. ಈ sadhu kokila ಮಾಡಿರೋ ಎಡವಟ್ಟುಗಳ ಲಿಸ್ಟನ್ನೊಮ್ಮೆ ನೋಡಿ. ಚಿತ್ರರಂಗದ ಅನೇಕರಿಗೆ ಆಹ್ವಾನ ಪತ್ರಿಕೆಗಳನ್ನೇ ಕೊಟ್ಟಿಲ್ಲ. ನಟ jaggesh ಅವರೇ ಹೇಳಿದ್ದಾರಲ್ಲ, ಏಳು ಗಂಟೆ ಫಂಕ್ಷನ್ನಿಗೆ ಆರು ಗಂಟೆಗೆ ಇನ್ವಿಟೇಷನ್ ಸಿಕ್ತು ಅಂತ. ಇನ್ನೂ ಕೆಲವರಿಗೆ ಚಿತ್ರೋತ್ಸವ ಉದ್ಘಾಟನೆ ಆದ ಮೇಲೆ ಆಹ್ವಾನ ಪತ್ರಿಕೆ ಸಿಕ್ಕಿದೆ. ಡಿ ಕೆ ಸಾಹೇಬರು ನಟ್ಟು ಬೋಲ್ಟು ಟೈಟು ಮಾಡಬೇಕಿರೋದು ಯಾರಿಗೆ?
ಚಿತ್ರರಂಗ ಎಂದ ಮೇಲೆ ಬೇರೆ ಬೇರೆ ವಿಭಾಗಗಳಿರ್ತವೆ. ನಿರ್ದೇಶಕ, ನಿರ್ಮಾಪಕ, ಕಲಾವಿದರು ಇತ್ಯಾದಿ ಇತ್ಯಾದಿ. ಆ ಸಂಘಟನೆಗಳಿಗಾದರೂ ಸರಿಯಾಗಿ ಆಹ್ವಾನ ಸಿಕ್ಕಿದೆಯಾ ಎಂದು ನೋಡಿದರೆ ಅದೂ ಇಲ್ಲ. sadhu kokila ಅವರು ಮಿಸ್ ಮಾಡದೆ ಆಹ್ವಾನ ಪತ್ರಿಕೆಗಳನ್ನು ಸರಿಯಾಗಿ ತಲುಪಿಸಿರೋದು ಕಾಂಗ್ರೆಸ್ ನಾಯಕರಿಗೆ. ಕಾಂಗ್ರೆಸ್ ನಾಯಕರು ಸೇರಿಕೊಂಡು ಚಿತ್ರೋತ್ಸವ ಅಂತ ಮಾಡಿದರೆ ಚಲನಚಿತ್ರರಂಗದವರು ಯಾಕಾದರೂ ಬರ್ತಾರೆ? ಅಷ್ಟೆಲ್ಲ ಇರಲಿ, ಚಲನಚಿತ್ರರಂಗದಲ್ಲಿರೋ ಕಾಂಗ್ರೆಸ್ನಲ್ಲಿರೋ ಎಷ್ಟೋ ಜನ ಈ ಚಿತ್ರೋತ್ಸವಕ್ಕೆ ಬಂದಿಲ್ಲ. ಇನ್ನು ಚಿತ್ರೋತ್ಸವಕ್ಕೆ ನಮ್ಮ ಸಿನಿಮಾನು ಆಯ್ಕೆ ಮಾಡಿ ಎಂದು ಅರ್ಜಿ ಹಾಕಿದ್ದವರಿಗೆ ಕನಿಷ್ಠ ಸಿನಿಮಾನು ನೋಡದೆ ರಿಜೆಕ್ಟ್ ಮಾಡಿದ್ದಾರೆ. ಅವರು ಈಗ ಕೋರ್ಟಿಗೆ ಹೋಗಿದ್ದಾರೆ. sadhu kokila ಅವರಿಗೂ ಉತ್ತರ ಕೊಟ್ಟಿಲ್ಲ. ಒಬ್ಬರಲ್ಲ, ಇಬ್ಬರಲ್ಲ, ಆ ರೀತಿಯ ಅವಮಾನ ಎದುರಿಸಿದ ಯಾವ ಸಿನಿಮಾ ಮಂದಿ ಚಿತ್ರೋತ್ಸವಕ್ಕೆ ಬರ್ತಾರೆ? ಹೋಗ್ಲಿ ಎಂದರೆ ಸಿನಿಮಾದವರನ್ನಷ್ಟೇ ಅಲ್ಲ, ಸಿನಿಮಾ ಪತ್ರಕರ್ತರನ್ನೂ ಸೈಡಿಗೆ ಹಾಕಿದ್ದಾರೆ sadhu kokila. ಅತ್ತ ಸಿನಿಮಾದವರನ್ನೂ ಕರೆಯದೆ, ಇತ್ತ ಸಿನಿಮಾ ಪತ್ರಕರ್ತರನ್ನೂ ಕರೆಯದೆ, ಕೇವಲ ಪೊಲಿಟಿಕಲ್ ವರದಿಗಾರರನ್ನೇ ಇಟ್ಟುಕೊಂಡು ಚಿತ್ರೋತ್ಸವ ಮಾಡ್ತೀನಿ ಅಂದರೆ ಸಿನಿಮಾದವರಾದರೂ ಯಾಕೆ ಬರಬೇಕು ಅಲ್ವಾ? ಋಣದಲ್ಲಿರೋರು ಡಿ ಕೆ ಸಾಹೇಬರ ದರ್ಪವನ್ನು ಸಹಿಸಿಕೊಳ್ಳಬಹುದು, sadhu kokila ದರ್ಪವನ್ನು ಸಹಿಸಿಕೊಳ್ಳಬಹುದು. ಡಿ ಕೆ ಸಾಹೇಬರಿಗೆ ಒಂದು ವಿಷಯ ಅರ್ಥವಾಗಬೇಕು. ನಾಯಕನಾಗುವ ಅರ್ಹತೆ ಇಲ್ಲದವರು ಅಧಿಕಾರ ಸ್ಥಾನಕ್ಕೆ ಕುಳಿತಾಗ ಏನೇನೆಲ್ಲ ಎಡವಟ್ಟುಗಳಾಗುತ್ತವೆ ಅನ್ನೋದು ಗೊತ್ತಾಗಬೇಕು. ಈಗ sadhu kokila ಹಿಡಿತದಲ್ಲಿರೋ ಚಲನಚಿತ್ರ ಅಕಾಡೆಮಿ ಮಾಡದ ಎಡವಟ್ಟುಗಳಿಗೆ ತಾಳ್ಮೆ ಕಳೆದುಕೊಂಡು ಹೇಳಿಕೆ ಕೊಟ್ಟಿರೋ ಡಿ ಕೆ ಸಾಹೇಬರೇ, sadhu kokila ಅವರ ನಟ್ಟು ಬೋಲ್ಟುಗಳನ್ನು ಸರಿಯಾಗಿ ಟೈಟ್ ಮಾಡಿದ್ದರೆ ಈ ರೀತಿಯ ಅವಮಾನ ಸರ್ಕಾರಕ್ಕೆ ಆಗ್ತಾ ಇರಲಿಲ್ಲ.